ನಮಸ್ಕಾರ, ನಾನು ನಿಮ್ಮ ಬಳಗಾರ್. ಇವತ್ತು ಒಂದು ಅದ್ಭುತ ಹಳ್ಳಿಯ ಪ್ರತಿಭೆ, ಒಂದು ರಾಯಚೂರು ಎನ್ನುವ ಬಿಸಿಲ ನಾಡಿನಿಂದ ಬಂದಂತ ಒಂದು ಪುಟ್ಟ ಪ್ರತಿಭೆ, ಅವ್ರನ್ನ ಒಂದು ಪರಿಚಯ ಮಾಡುವಂತ ಒಂದು ಪುಟ್ಟ ಪ್ರಯತ್ನ ನಿಮ್ಮ ವಾಣಿಯ ಮುಖಾಂತರ. ಅವ್ರ ಹೆಸರು hanumanthanayak ಅಂತ. ಒಬ್ಬ ಕುರಿಗಾಯುವ ಒಂದು ಹಳ್ಳಿಗಾಡಿನ ಹುಡುಗ ಇವತ್ತು ಒಂದು ಅದ್ಭುತ ನರ್ತನೆ ಆಗಿರ್ಬೋದು ಅಥವಾ ಈ ಪಲ್ಟಿ ಹೊಡೆಯುವ ಪ್ರದರ್ಶನಗಳಲ್ಲಿ ಅತಿ ಅದ್ಭುತವಾಗಿ ಮಾಡ್ತಾರೆ. ಹಲವಾರು ಇನ್ಸ್ಟಾಗ್ರಾಮ್ಗಳಲ್ಲಿ ನೋಡಿರ್ಬೋದು, ಫೇಸ್ಬುಕ್ಗಳಲ್ಲಿ ಅವ್ರನ್ನ ನೋಡಿರ್ತೀರ. ಅವ್ರನ್ನ ಪರಿಚಯ ಮಾಡುವ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ನಮ್ಮ ಜೊತೆಲಿದ್ದಾರೆ hanumanthanayak ಅವರು. ಸರ್ ನಮಸ್ಕಾರ, ಹೇಗಿದ್ದೀರಿ?
ನಮಸ್ತೆ ನಮಸ್ತೆ ನಮಸ್ತೆ. ಚೆನ್ನಾಗಿದ್ದೀವಿ, ನೀವು?
ಚೆನ್ನಾಗಿದ್ದೀನಿ ಸರ್.
ಚೆನ್ನಾಗಿದ್ದೀವಿ.
ಸರ್, hanumanthanayak ಅವ್ರದ್ದು ಯಾವ ಊರು?
ರಾಯಚೂರು ಡಿಸ್ಟಿಕ್ ಸರ್, ಮಸ್ಕಿ ತಾಲೂಕು, ಆಮೇಲೆ ಒಂದು ಅರ್ವಾಪುರ ಅಂತ ಒಂದು ಚಿಕ್ಕ ಹಳ್ಳಿ, ಅಲ್ಲಿಂದ ಬಂದಿರೋದು.
ಓಕೆ, ಹೇಗೆ ಇದು ಚಿಕ್ಕ ಹಳ್ಳಿಯಿಂದ ಒಂದು dance ಹೆಂಗ್ ಸ್ಟಾರ್ಟ್ ಆಯ್ತು, ಯಾವ ತರ,
dance ಹೆಂಗ್ ಸ್ಟಾರ್ಟ್ ಆಯ್ತು ಅಂದ್ರೆ ಚಿಕ್ಕ ವಯಸ್ಸಿಂದ ತುಂಬಾ ಆಸೆ ಇತ್ತು.
ಎಷ್ಟು ವಯಸ್ಸು ಎಷ್ಟಿರ್ಬೋದು ನಿಮ್ಗೆ ಒಂದು ಗೊತ್ತಿರಂಗೆ?
ವಯಸ್ಸಂದ್ರೆ ನನಗೊಂದು 14 ಇರ್ಬೋದು ಸರ್, ಒಂದ್ 14 13 ಇರ್ಬೋದು.
ಹಾ
ಅವಾಗಿಂದಾನೇ ನಾನು ಟಿವಿ ನೋಡ್ತಾ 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 ಅವಾಗ ಒಂದು ಡ್ಯಾನ್ಸಿಂಗ್ ಸ್ಟಾರ್ ಅಂತ ಬರ್ತಿತ್ತು.
ಹಾ ಹೌದು ಹೌದು.
ಅವಾಗೆಲ್ಲ ನಾನು ರಿಯಾಲಿಟಿ ಶೋಸ್ ಎಲ್ಲ ಮಾಡ್ತಿದ್ದೆ.
ಹಾ
ನನ್ಗಿಷ್ಟ ತುಂಬಾ dance ಮಾಡ್ಬೇಕು ನಾನು ಈ ತರ.
ಹಾ ಚಿಕ್ಕಂದಿಂದಲೇ ನಿಮ್ಗೆ dance ಮಾಡ್ಬೇಕಂತ ಆಸೆ.
ನನ್ಗೆ ತುಂಬಾ ಆಸೆ ಇತ್ತು, ಅದೇ ತರ ಮಾಡ್ಬೇಕು ನಾನು, ಒಳ್ಳೊಳ್ಳೆ ಸ್ಟೇಜ್ಗೆ ಹೋಗ್ಬೇಕು ಎಲ್ಲ ಆಸೆ ಇತ್ತು.
ಸರಿ. ಹಾ
ನಾನು ಒಂದು 6th standard ಹೋದೆ.
ಹಾ
ಆಮೇಲೆ ಮನೇಲಿ ಸ್ವಲ್ಪ ಸಾಲ ಅದು ಇದು ಆಯ್ತು ಅನ್ಬಿಟ್ಟು ಮನೇಲಿ ಬಿಡ್ಸಿದ್ರು.
ಓ, 6ನೇ ಕ್ಲಾಸ್ ಮಾತ್ರ ಓದಿರೋದು hanumanthanayak, ಅದಕ್ಕಿಂತ ಮುಂದೆ ಓದ್ಲಿಲ್ಲ.
ಅಷ್ಟೇ ಅಷ್ಟೇ ಸರ್, ಓದಕ್ ಆಗಿಲ್ಲ.
ಪ್ರಾಬ್ಲಮ್ಗಳು, ಮನೇಲಿ ಕಷ್ಟಗಳನ್ನ ಎಲ್ಲ.
ಮನೇಲಿ ಸಾಲ ಅದು ಇದು ಅಂತ ಸ್ವಲ್ಪ ಇತ್ತಲ್ಲ.
14ನೇ ವಯಸ್ಸಿಗೆ ದುಡಿಯಕ್ ಬಂದ್ಬಿಟ್ರಿ ಹೆಂಗಂದ್ರೆ.
ಹ್ಞೂ ಸರ್, ಗಾರೆ ಕೆಲಸ ಮಾಡ್ತೀವಿ.
ಏನ್ ಕೆಲಸ ಮಾಡ್ತಾ ಇದೀರ hanumanthanayak? ಗಾರೆ ಕೆಲಸ ಮಾಡ್ಕೊಂಡು ಎಲ್ಲಿ ಊರಲ್ಲಿ ಗಾರೆ ಕೆಲಸ ಮಾಡ್ತಿದ್ರೆ ಹೆಂಗೆ?
ಊರಲ್ಲಿ ಕೂಲಿ ಕೆಲಸ ಮಾಡ್ತಿದೀವಿ ಸರ್.
ಹಾ
ಅಂದ್ರೆ ಹೆಣ್ಮಕ್ಳ ಜೊತೆ ಎಲ್ಲ ಇದು ಕಸ ತೆಗಿಯಕ್ಕೆ, ಮೆಣಸಿನ್ಕಾಯಿ ಹರಿಯಕ್ಕೆಲ್ಲ ಅವ್ರ ಜೊತೆ ಎಲ್ಲ ಹೋಗ್ತಿದ್ದೆ ಊರಲ್ಲಿ.
ಹಾ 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 ಎಷ್ಟಿತ್ತು ಸಂಬಳ ನಿಮ್ಗೆ ಅವಾಗ?
ಅವಾಗ ನನಗೆ 70 ರೂಪಾಯಿ ಇತ್ತು, 70 ರೂಪಾಯಿ ಇತ್ತು ಅವಾಗ.
70 ರೂಪಾಯಿ. ಸರಿ, ಅಂದ್ರೆ 2014ರದ ಕಥೆ ಹೇಳ್ತಾ ಇದೀರ ನೀವು ಇವಾಗ.
ಹಾ ಸರ್, ಅವಾಗ 70 ರೂಪಾಯಿ ಇತ್ತು ನನ್ಗೆ.
ಸರಿ.
ಮಾಡ್ತಾ ಮಾಡ್ತಾ ಮತ್ತೆ ನಮ್ಮ ಮನೇಲಿ ಕುರಿ ಇದ್ವು. ನಮ್ಮ ಮನೇಲಿ ಯಾರು ಕಾಯೋರು ಇರ್ಲಿಲ್ಲ. ನಮ್ಮ ಅಣ್ಣ ತಮ್ಮಂದ್ರು ಇದಾರೆ, ಅವರೆಲ್ಲ ಸ್ವಲ್ಪ ಅವ್ರು ಸಾಫ್ಟ್. ನಾನ್ ಸ್ವಲ್ಪ ಮನೇಲಿ ಹಾರ್ಡಾಗ್ ಬೆಳೆದ್ನಲ್ಲ, ಅವರೆಲ್ಲ ಕಾಯಲ್ಲಪ್ಪ, ನೀನೇ ಕಾಯಿ ಕುರಿ ಎಲ್ಲ, ನೀನೇ ಸ್ವಲ್ಪ ಹಾರ್ಡಾಗಿದೆ ಸ್ಟ್ರಾಂಗ್.
ಎಷ್ಟನೇ ಮಗ hanumanthanayak?
ನಾನು ಮೂರನೇ ಮಗ, ನಿಂಗಣ್ಣ ಅಂತ, ಬಾಲಮ್ಮ ಅಂತ,
ಅಪ್ಪ ಹೆಸರೇನು? ಅಮ್ಮ ಹೆಸರು? ಬಾಲಮ್ಮ ನಿಂಗಣ್ಣ ಅವರ ಮಗ 4ನೇ ಮಗನಾ?
ಮೂರನೇ ಮಗ ನಾನು.
3ನೇ ಮಗ.
ಹಾ, ಇನ್ನು ಇಬ್ರು ಇದಾರೆ, ಇಬ್ರು ಅಣ್ಣಂದ್ರ ಇದಾರೆ, ಒಬ್ಬ ತಮ್ಮ ಇದೆ.
ನಿಮ್ಗಿಂತ ಮೇಲೆ ಇನ್ನು ಇಬ್ರು ಇದಾರೆ. ಒಬ್ಬ ತಮ್ಮ ಇದ್ದಾನೆ.
ಹಾ
ಸರಿ ಸರ್, ಓಕೆ. ಅಲ್ಲಿಂದ ನೀವು ಜರ್ನಿ ಸ್ಟಾರ್ಟ್ ಮಾಡಿದ್ರಿ.
ಹೌದೌದು.
ನೀವು ಮನೆಯಲ್ಲೇ ಪ್ರಾಕ್ಟೀಸ್ ಮಾಡ್ತಾ ಇದ್ರಾ?
ಹಾ, ಮನೆಯಲ್ಲೇ ಪ್ರಾಕ್ಟೀಸ್. ಟಿವಿ ಹಾಕ್ತಿದ್ರಲ್ವಾ, ಮನೇಲಿ ಟಿವಿ ಇರೋದು, ಟಿವಿಲಿ ಸಾಂಗ್ ಎಲ್ಲ ಹಾಕ್ತಿದ್ದೆ ನಾನು.
ಹಾ ಹಾ
ಬರೀ ಸಾಂಗ್ ಕೇಳೋದು, dance ಮಾಡೋದು. ಮೂವಿಲಿ ಏನ್ ಸ್ಟೆಪ್ಸ್ ಮಾಡ್ತಾರೆ ಅದನ್ನ ನಾನು ಕಾಪಿ ಮಾಡೋನು.
ಸರಿ.
ಅದನ್ನು ಕಾಪಿ ಮಾಡ್ಬಿಟ್ಟು ಇದ್ರಲ್ಲಿ ಯಾವ್ದೋ ಒಂದ್ ಮದ್ವೆ ಆಗ್ಲಿ, ಏನೇ ಫಂಕ್ಷನ್ ಆಗ್ಲಿ, ಜನ ನಾನು ಬಿಡ್ತಿರ್ಲಿಲ್ಲ. ಏನಿನ್ ಮದ್ವೆ ಸ್ಟೇಜು ಅಲ್ಲ, ರೋಡಲ್ಲಿ.
ಸ್ಟೇಜ್ ಮೇಲೆ ಹೋಗ್ಬಿಟ್ಟು ಮದುವೆ ಸ್ಟೇಜ್ ಅಲ್ಲಿ dance ಮಾಡ್ತಾ ಇದ್ರಿ. ಅದೇ.
ಇವಾಗ ನಮ್ ಕಡೆ ಎಲ್ಲ ಹಳ್ಳಿ ಕಡೆ ಡಿಜೆ dance ಎಲ್ಲ ಮಾಡ್ತಾರೆ, ತಮಟೆ dance ಎಲ್ಲ
ಹೌದು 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 ಹೌದು. ಈ ಟ್ರಾಕ್ಟರ್ಗಳಲ್ಲಿ ಚಕ್ಡಿಗಳು
ಕರೆಕ್ಟ್ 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 ಹಂಗೆ ಅಂತದ್ರಲ್ಲಿ ನಾನು ಅಲ್ಲಿ ಮೂವಿ ಸ್ಟೆಪ್ ನೋಡೋನು, ಅಲ್ಲಿ ಕಾಪಿ ಮಾಡೋ, ಆಮೇಲೆ ನಂದು ಒಂದ್ ಸ್ವಲ್ಪ ಕ್ರಿಯೇಟ್ ಮಾಡೋನು, ಅದನ್ನ ಆಡ್ ಮಾಡ್ಬಿಟ್ಟು ಫುಲ್ ಸಾಂಗ್ ಮಾಡೋನು. ಅಂದ್ರೆ ಊರಲ್ಲೆಲ್ಲ ಇಲ್ಲ ಅವ್ನ್ ಚೆನ್ನಾಗ್ ಮಾಡ್ತಾನೆ, ಚೆನ್ನಾಗ್ ಒಳ್ಳೆ ಜೋಶ್ ಕೊಡೋರು. ಅವಾಗಿಂದ ನನ್ಗೆ ಇಲ್ಲ ಅಮ್ಮ ಏನೋ ಒಂದ್ ಮಾಡ್ಬಿಡ್ಬೇಕು, ಬೆಂಗ್ಳೂರ್ಗ್ ಹೋಗ್ಬೇಕು, ಬೆಂಗ್ಳೂರ್ಗ್ ಹೋಗಿ ಅಲ್ಲಿ ಒಳ್ಳೆ ಯಾವ್ದಾದ್ರು dance ಕ್ಲಾಸ್ ಸೇರ್ಕೊಂಡು ಒಳ್ಳೆ ಒಂದು ಮಾಸ್ಟರ್ ಹತ್ರ ಸೇರ್ಕೊಂಡು ಮಾಡ್ಬೇಕು. ನನ್ನ ಆಸೆ ಬಂದು ಒಂದ್ ಸಿನಿಮಾದಲ್ಲಿ ಮಾಡ್ಬೇಕು. ನಾನು ಸಿನಿಮಾ ತುಂಬಾ ಆಸೆ.
ಸಿನಿಮಾ ಆಸೆ ಇದೆ.
ನಾನು dance ಫೀಲ್ಡ್ ತಗೊಂಡಿದ್ದೆ ಸಿನಿಮಾಗೋಸ್ಕರ. dance ಇಂದ ಒಂದ್ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಒಂದ್ ಸಿನಿಮಾದಲ್ಲಿ ಕರಿಬೇಕು ನನ್ನ, ಅಷ್ಟು ಚೆನ್ನಾಗ್ ಮಾಡ್ಬಿಟ್ಟು ಸಿನಿಮಾದಲ್ಲಿ ಮಾಡ್ಬೇಕಂತ ಆಸೆ ನನಗೆ. ಆದ್ರೆ ಇವಾಗ್ಲೂ ಯಾವ ಚಾನ್ಸ್ ಬಂದಿಲ್ಲ, ಅಷ್ಟೆಲ್ಲ ಕಷ್ಟ ಪಡ್ತಿದೀವಿ ನೋಡೋಣ.
ಇರ್ಲಿ, ಬೇಜಾರ್ ಮಾಡ್ಕೋಬೇಡಿ, 100% ಚಾನ್ಸ್ ಬರುತ್ತೆ. ಪ್ರತಿಭೆ ಇದ್ದ ಕಡೆ ಗುರುತಿಸೋರು ಬೇಕಾಗುತ್ತೆ.
ಹೌದೌದು
ಮುಂದಿನ ದಿನಗಳಲ್ಲಿ ಯಾವುದೇ ಒಬ್ಬ ದೊಡ್ಡ ಡೈರೆಕ್ಟರ್ ಆಗಿರ್ಬೋದು, ಅಥವಾ ನೋಡಿ ಪ್ರಭುದೇವ ಅಂತವ್ರಿಗೆ dance ಹೇಳ್ಕೊಟ್ಟಂತವ್ರು ಮೊನ್ನೆ ಇದ್ದಾರೆ, ಭೂಷಣ್ ಅಂತ, ಅಂತವ್ರು ಇರುವಾಗ ನೀವ್ ಯಾಕೆ ಅದನ್ನ ಬೇಜಾರ್ ಮಾಡ್ಕೋತೀರಾ?
ಹೌದೌದು, ನೋಡೋಣ, ಟೈಮ್ ಎಲ್ಲ ಟೈಮ್ ಬರುತ್ತೆ ಬರುತ್ತೆ ಅಂತ ಕಾಯ್ತಿದೀವಿ, ಯಾವತ್ ಬರುತ್ತೆ ನೋಡೋಣ.
ಇವತ್ತು ನಿಮ್ಗೆ dance ಅಲ್ಲಿ ಯಾರು ಇನ್ಸ್ಪಿರೇಷನ್ ಆಗಿ ನಿಂತಿದ್ದಾರೆ?
ನನಗೆ ಇನ್ಸ್ಪಿರೇಷನ್ ಅಂತಂದ್ರೆ ಶೇಖರ್ ಮಾಸ್ಟರ್.
ಶೇಖರ್ ಮಾಸ್ಟರ್ ಯಾರು?
ಶೇಖರ್ ಮಾಸ್ಟರ್ ಹೌದೌದು, ಚಿಕ್ಕಬಳ್ಳಾಪುರದವರು.
ಆಂಧ್ರ ಶೇಖರ್ ಅವರ? Chikkaballapur Shekhar master. Okay.
ಅವರು ಪಾಪ ನನ್ಗೆ ಮುಂಚೆ ಎಲ್ಲ ಮಣ್ ಪಾರ್ಕ್ ಅಲ್ಲಿ ಎಲ್ಲ ಮಾಡ್ತಿದ್ನಲ್ಲ, ಪಾರ್ಕ್ ಅಲ್ಲಿ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ನಾನು ಯಾರು ಗುರ್ಸೋರ್ ಇರ್ಲಿಲ್ಲ.
ಹಾ ಹಾ
ಅವಾಗ ನನ್ಗೆ ಜಾಗ ಇರ್ಲಿಲ್ಲ ಒಂದ್ ಜಾಗ ಮಾಡಕ್ಕೆ.
ಹಾ
ನಾನು dance ಕ್ಲಾಸ್ಗೆ ಹೋಗೋದ್ ಬಿಟ್ಬಿಟ್ಟೆ. ಯಾಕೆಂದ್ರೆ ಅಲ್ಲಿ ಸ್ವಲ್ಪ ನೀಟಾಗಿ ನನ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಿಲ್ಲ, ಅಲ್ಲಿ ಸುಮ್ನೆ ಅಲ್ಲಿ ನಾನು ಇಂಪ್ರೂವ್ಮೆಂಟ್ ಆಗಿಲ್ಲ ಅಂದ್ರೆ ಅಲ್ಲಿ ಇರೋದು ವೇಸ್ಟ್ ಅಂದ್ಬಿಟ್ಟು ನಾನು ಒಬ್ನೇನ ಮಾಡೋಣ ಅಂತ ಪಾರ್ಕ್ ಅಲ್ಲಿ ಮಾಡ್ತಿದ್ದೆ. ಆಮೇಲೆ ಶೇಖರ್ ಮಾಸ್ಟರ್ ನೋಡ್ಬಿಟ್ಟು ಚೆನ್ನಾಗ್ ಮಾಡ್ತಾನೆ ಹುಡ್ಗ ಅಂದ್ಬಿಟ್ಟು, ಬಾ ನಮ್ ಕ್ಲಾಸ್ ಇದೆ, ನಮ್ ಕ್ಲಾಸ್ ಅಲ್ಲಿ ಜಾಗ ಕೊಡ್ತೀನಿ ಮಾಡ್ಕೊ ಅಂತಂದ್ರು. ಸರಿ ಸರ್ ಅಂತಂದೆ. ಇವಾಗ್ಲೂ ಅದೇ ಕ್ಲಾಸ್ ಅಲ್ಲಿ ಮಾಡ್ತಿದೀನಿ.
ಇವಾಗ ನೀವು ಯಾವಾಗ dance ಕಲಿತಾ ಇದ್ರಲ್ಲ, ಅವಾಗ ಏನಾದ್ರು ನೀವು dance ಕಲಿಯೋದಕ್ಕೆ ಏನಾದ್ರು ದುಡ್ಡು ಕೊಡ್ತಿದ್ರಾ?
ಹಾ ಹ್ಞೂ ಸರ್, ಕೊಡ್ತಿದ್ದೆ ನಾನು.
ಓ, ನೀವು ಗಾರೆ ಕೆಲಸ ಮಾಡ್ಕೊಂಡ್ ಬಂದು ಇಲ್ಲಿ ಬಂದು ನೀವು dance ಕಲಿಯೋದಕ್ಕೆ ಅದೇನಿದೆಯೋ ಚಾರ್ಜಸ್ ಕೊಟ್ಟು dance ಕಲಿತಿದ್ರಿ.
ಹ್ಞೂ ಸರ್, ನಿಜವಾಗ್ಲೂ ಕೊಡ್ತಿದ್ದೆ.
ನೋಡಿ, ಬಡತನ ಅನ್ನೋದು ಏನೆಲ್ಲ ಒಂದು ಪಾಠಗಳನ್ನ ಕಲಿಸುತ್ತೆ ನೋಡಿ. ಒಂದು ಹುಚ್ಚು ಅಂದ್ರೆ ಕಲೆ ನೋಡಿ, ಹುಚ್ಚುಗಳು ಹಲವಾರು ವಿಧಾನದಲ್ಲಿ ಇರ್ಬೋದು, ಆದ್ರೆ ಒಂದು ಕಲೆಯ ಹುಚ್ಚಿದೆಯಲ್ಲ ಅದು ಸುಮ್ನೆ ಎಲ್ಲರಿಗೂ ಬರಲ್ಲ. ಅದು ಒಳಗಡೆಯಿಂದಾಗ ಅಂದ್ರೆ ರಕ್ತದಲ್ಲೇ ಬಂದಾಗ ಆ ಹುಚ್ಚು ಜಾಸ್ತಿ ಇರುತ್ತೆ. ಅದಕ್ಕೊಂದು ಸರಿದಾರಿ ಇರ್ಬೇಕಷ್ಟೇ. ನೋಡಿ, ದುಡಿದು ಕುಟುಂಬ ನಿರ್ವಹಣೆ ಮಾಡುವಂತ ಒಂದಿಷ್ಟು ಜನ ಆದ್ರೆ, ದುಡಿಮೆಯ ಜೊತೆಯಲ್ಲಿ ತನ್ನ ಒಂದು ಏನು dance ನ ಕಲಿಬೇಕು, ನಾನು ಏನಾದ್ರು ಮಾಡ್ಬೇಕು, ಸಾಧಿಸ್ಬೇಕು ಅನ್ನೋ ಒಂದು ಹುಚ್ಚಿಟ್ಕೊಂಡು hanumanthanayak ದುಡಿಮೆಯಲ್ಲೇ ದುಡ್ಡು ಕೊಟ್ಟು dance ಕಲ್ತಿದ್ದಾರೆ. ಇಂಥ ಅದ್ಭುತ ಪ್ರತಿಭೆಗಳು ನಿಜವಾಗ್ಲೂ ನಮ್ಮ ಕರ್ನಾಟಕದಲ್ಲಿ ಕೋಟ್ಯಾಂತರ ಜನ ಇದ್ದಾರೆ. ಆದ್ರೆ ಅವ್ರನ್ನ ಗುರುತಿಸಿ ಬೆನ್ನು ತಟ್ಟಿ ಮುಂದೆ ತರುವಂತ ಕೆಲಸಗಳು ಸಮಾಜದಲ್ಲಿರುವಂತ ನಮ್ಮಂತವ್ರು ಹಲವಾರು ಜನ ಮಾಡ್ಬೇಕಾಗುತ್ತೆ. ಆ ಒಂದು ಪುಟ್ಟ ಪ್ರಯತ್ನವೇ ನಿಮ್ಮ ವಾಣಿ ಇವತ್ತು ಮಾಡ್ತಾ ಇರೋದು. hanumanthanayak ಅವ್ರ ಜೊತೆಲಿ ಇನ್ನು ಮುಂದೆ ಅವರ dance ಕಲೆ ಆಗಿರ್ಬೋದು, ಅವರ ಮುಂದಿನ ಪ್ರತಿಭೆಗಳಾಗಿರ್ಬೋದು, ಅಥವಾ ಅವರ ಮುಂದಿನ ಯಾವ ಯೋಜನೆಗಳಿದೆ, ಅದೆಲ್ಲ ಯೋಜನೆಗಳನ್ನ ಕೇಳ್ತಾವನ. hanumanthanayak ಅವರೇ, ಇವಾಗ ನೀವು dance Karnataka ಡ್ಯಾನ್ಸ್ಗೆ ಸೆಲೆಕ್ಷನ್ ಈ ಸರಿ ಹೋಗಿದ್ದೀರಾ, 4-3 ಸರಿ ಫೇಲ್ಯೂರ್ ಆಗಿದ್ದೀರಾ. ಈ ಸರಿ ನಿಮ್ಮ ಒಂದು ಏನು ಪ್ರಯತ್ನ ಸಫಲ ಆಗ್ಲಿ ಅಂತ ನಿಮ್ಮ ವಾಣಿ ಕಡೆಯಿಂದ ನಾನು ಸಹ ಕೇಳ್ಕೊತೀನಿ.
Thank you.
ಇವಾಗ ನಿಮ್ಮ ಪ್ರಕಾರ ಇವಾಗ 2 ರೌಂಡ್ ಆಗಿದ್ಯಾ?
ಒಂದ್ ರೌಂಡ್ ಆಗಿದೆ.
ಒಂದ್ ರೌಂಡ್ ಆಗಿದೆ, ಸೆಕೆಂಡ್ ರೌಂಡ್. ಓಕೆ.
ಅದು ಸೆಕೆಂಡ್ ರೌಂಡ್ ಮಾಡಿದ್ರೆ ಥರ್ಡ್ ರೌಂಡ್ ಬರುತ್ತೆ, ಮೆಗಾ ಆಡಿಷನ್ ರೌಂಡ್ ಬರುತ್ತೆ.
ಥರ್ಡ್ ರೌಂಡ್ ಆದ್ಮೇಲೆ
ಆಮೇಲೆ ಡೈರೆಕ್ಟ್ ಕಂಟೆಸ್ಟೆಂಟ್ ಆಗೋದು.
ಅಂದ್ರೆ ಇವಾಗ ಅಲ್ಲಿ ಸೆಲೆಕ್ಷನ್ಸ್ ಯಾವ ತರ ಇರುತ್ತೆ? ಅಂದ್ರೆ ನಿಮ್ಮ ಒಂದು dance ಪ್ರತಿಭೆ ನೋಡ್ತಾರಾ, ಅಥವಾ ನಿಮ್ಮ dance ಕ್ಲಾಸ್ ನೋಡ್ತಾರಾ, ಅಥವಾ ನಿಮ್ಮ ಹೆಸರು ನೋಡ್ತಾರಾ, ನಿಮ್ಮ ಮಾಸ್ಟರ್ ನೋಡ್ತಾರಾ, ಯಾವ ತರ ಸೆಲೆಕ್ಷನ್ಸ್?
ಅಲ್ಲಿ ಸೆಲೆಕ್ಷನ್ ಅಂತಂದ್ರೆ ಎಲ್ಲಾ ತರ ನೋಡ್ತಾರೆ ಸರ್. ನಮ್ಮ ಸ್ಟೈಲ್ ಆಗಿರ್ಬೋದು, ನಾವ್ ಹೆಂಗ್ ಮಾಡ್ತೀವಿ, ಎಷ್ಟ್ ಚೆನ್ನಾಗ್ ಮಾಡ್ತೀವಿ ಅನ್ನೋದಾಗಿರ್ಬೋದು, ಆಮೇಲೆ ಸ್ವಲ್ಪ ಬ್ಯಾಕ್ ಗ್ರೌಂಡ್ ನೋಡ್ತಾರೆ. ಅದೆಲ್ಲ ರಿಯಾಲಿಟಿ ಶೋ ಅಂದ್ರೆ ನಿಮ್ಗೆ ಗೊತ್ತಲ್ವಾ, ಎಲ್ಲಾ ತರದ್ ಇರುತ್ತೆ. ನಾವೆಲ್ಲಾ ತರದಲ್ಲಿ ಅವ್ರಿಗೆ ಚಾನಲ್ಗೆ ಹೆಂಗ್ ಬೇಕು ಹಂಗಿರ್ಬೇಕು ನಾವು. ಕೆಲವೊಂದ್ ಟೈಮಲ್ಲಿ ನಮ್ಗೆ ಇವಾಗ ಹೇಳ್ಬೋದು, ನಾವು ಸುಮ್ನೆ ಹೇಳ್ಬಾರ್ದು ಇವಾಗೆಲ್ಲ. ಇವಾಗ 100% ಟ್ಯಾಲೆಂಟ್ ಮೇಲೇನು ನಡೀತಿಲ್ಲ ಇವಾಗ.
ಅಂದ್ರೆ ಪೂರ್ಣ ಪ್ರಮಾಣದ ನಿಮ್ಮ ಪ್ರತಿಭೆ ಇದ್ರೆ ಪ್ರತಿಭೆ ಒಂದೇ ಕನ್ಸಿಡರ್ ಮಾಡಲ್ಲ, ಬೇರೆ ಬೇರೆನು ಕನ್ಸಿಡರ್ ಆಗುತ್ತೆ ರಿಯಾಲಿಟಿ ಶೋಗಳಲ್ಲಿ.
ಆಗಲ್ಲ, ಅದೊಂದು ಆಗುತ್ತೆ. ಇವಾಗ ನಾವು ನಮ್ಮ ಬರೀ ನಾನೆಲ್ಲ, ನನ್ಗಿಂತ ಚೆನ್ನಾಗ್ ಮಾಡೋರು ಇದಾರೆ, ಅವ್ರಿಗೆ ಚಾನ್ಸ್ ಗಳು ಸಿಕ್ತಿಲ್ಲ ಅಂದ್ರೆ ಅಲ್ಲಿ ಕಲೆಗ್ ಬೆಲೆ ಸಿಕ್ತಿಲ್ಲ ಅಂತ ಅರ್ಥ.
ಒಟ್ಟಾರೆಯಾಗಿ ನೀವು ಹೇಳೋ ಪ್ರಕಾರ ನಿಮ್ಮಲ್ಲಿ ಕಲೆ ಮಾತ್ರ ಇದ್ರೆ ಆಗಲ್ಲ, ಕಲೆ ಜೊತೆಗೆ ಇನ್ಫ್ಲೂಯೆನ್ಸ್ ಇರಬೇಕು, ದುಡ್ಡಿರಬೇಕು, ದೊಡ್ಡ ಸ್ಥಾನದಿಂದ ಬರಬೇಕು ಅನ್ನೋದನ್ನ ನೀವು ಹೇಳ್ತಾ ಇದ್ದೀರಾ.
ಹೌದೌದು.
ಈ ರೀತಿಯಾಗಿ ಆಗ್ಬಾರ್ದು ಆಕ್ಚುಲಿ. ಯಾಕಂದ್ರೆ ಒಂದು ರಿಯಾಲಿಟಿ ಶೋ ಆಗಿರ್ಬೋದು, ಇಲ್ಲ ಅವರ ಒಂದು ಸ್ವಂತಿಗೆ ದುಡ್ಡಿನಿಂದನೇ ಅವರು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ರು ಸಹ ಒಂದು ಪ್ರತಿಭೆಗಳನ್ನ ಹೊರಗಡೆ ತರುವಂತ ಕೆಲಸಗಳು ಹಲವಾರು ಮಾಧ್ಯಮಗಳು ಇವತ್ತು ಮಾಡ್ತಾ ಇದೆ. ಹಲವಾರು ಪ್ರತಿಭೆಗಳನ್ನ ಹೊರಗಡೆ ತಂದಿದ್ದೀರಾ. ಆ ಒಂದು ಪ್ರಯತ್ನದಲ್ಲಿ ಈ ಒಂದು ಮಾತನ್ನ ದಯವಿಟ್ಟು ಗಣನೆಗೆ ತಗೊಳ್ಳಿ. ಯಾಕಂದ್ರೆ ಈ ರೀತಿಯ ಪ್ರತಿಭೆಗಳಿಗೆ ಬೆನ್ತಟ್ಟುವಂತ ಕೆಲಸ ನಾವೆಲ್ಲರೂ ಮಾಡ್ಬೇಕಾಗಿದೆ. hanumanthanayak ಅವರು ಈ ಬಾರಿಯ ಏನು dance Karnataka ಡ್ಯಾನ್ಸ್ಗೆ ಸೆಲೆಕ್ಷನ್ ಆಗ್ಲಿ, ಇಡೀ ಕರ್ನಾಟಕಕ್ಕೆ, ಇಡೀ ವಿಶ್ವಕ್ಕೆ ಅವರ ಪ್ರತಿಭೆಯ ಒಂದು ಪರಿಚಯ ಆಗ್ಲಿ ಅಂತ ನಿಮ್ಮ ವಾಣಿ ಕಡೆಯಿಂದ ನಾನು ಸಹ ಕೇಳ್ಕೊತಾ ಇದ್ದೀನಿ. ಸರ್, ಇವಾಗ ನಿಮ್ಮ ಒಂದು ಎರಡನೇ ರೌಂಡ್ ಯಾವಾಗ ಆಗ್ಬೋದು?
ಇವಾಗ ಮಹಾನಟಿ ಅಂತ ಒಂದ್ ಶೋ ನಡೀತಿದೆ, ಅದ್ ಮುಗಿದ ತಕ್ಷಣ ಕಾಲ್ ಬರುತ್ತೆ, ಮಾಡ್ತೀವಿ ಅಂತ ಇನ್ಫಾರ್ಮ್ ಬಂದಿದೆ.
ಓಕೆ, ಆಗ್ಲಿ ಸರ್, ನಿಮ್ಮ ಒಂದು ಪ್ರಯತ್ನ ಮತ್ತು ಮುಂದಿನ ದಾರಿ ಸುಗಮವಾಗ್ಲಿ, ನೀವು ಒಂದು ಅದ್ಭುತ ಕಲಾವಿದರಾಗಿ ಹೊರಗಡೆ ಬರ್ಲಿ.
ನೋಡೋಣ.
ಇವತ್ತೇನು ನಮ್ಮ ಕರ್ನಾಟಕದಲ್ಲಿರುವಂತ ಹಲವಾರು dance ಮಾಸ್ಟರ್ಗಳ ಜೊತೆಯಲ್ಲಿ ನೀವು ಒಂದು dance ಮಾಸ್ಟರ್ ಆಗ್ಲಿ, ಅಥವಾ ನಿಮ್ಮದೇ ಒಂದು ಸ್ವಂತ ಒಂದು ಏನು ಸಿನಿಮಾ ಮುಖಾಂತರ ನಿಮ್ಮ ಒಂದು ಪ್ರತಿಭೆ ಕರ್ನಾಟಕ ಜನತೆಗೆ, ಭಾರತದ ಜನತೆಗೆ ಗೊತ್ತಾಗ್ಲಿ ಅಂತ ನಾವು ಸಹ ಕೇಳ್ಕೊತಾ ಇದೀವಿ. ಸರ್, ಇವಾಗ ಮುಂದಿನ ಯೋಜನೆಗಳೇನಿದೆ ಸರ್? ನೀವೇನು dance ಮಾಸ್ಟರ್ ಆಗ್ಬೇಕಂತನಾ, ಅಥವಾ dance ಕ್ಲಾಸ್ ಓಪನ್ ಮಾಡ್ಬೇಕಂತನಾ, ಅಥವಾ ಏನ್ ಸಿನಿಮಾ ಮಾಡ್ಬೇಕಂತಾನ, ಯಾವ ತರ ನಿಮ್ಮ ಒಂದು
ಸರ್? ನಾನು ಇವಾಗ ಪ್ರೆಸೆಂಟ್ ಒಂದು ರಿಯಾಲಿಟಿ ಶೋ ಮಾಡ್ಬೇಕು. ನಾನು ರಿಯಾಲಿಟಿ ಶೋ ನಾನು ಏನಕ್ಕೆ ಮಾಡ್ಬೇಕು ಅಂತಂದ್ರೆ, ನಾನ್ ಯಾರು ಅಂತ ಗೊತ್ತಾಗ್ಬೇಕಲ್ವಾ ಜನಕ್ಕೆ, ಪರಿಚಯ ಆಗ್ಬೇಕು, ನನ್ ಟ್ಯಾಲೆಂಟ್ ಗೊತ್ತಾಗ್ಬೇಕು, ನಾನ್ ಏನ್ ಮಾಡ್ತೀನಿ, ಹೆಂಗ್ ಮಾಡ್ತೀನಿ ಅನ್ನೋದೊಂದ್ ಜನಕ್ ಗೊತ್ತಾದ್ರೆ ತಾನೇ ಜನ ನಮ್ಮನ್ನ ಬೆಳ್ಸಕ್ ಸಾಧ್ಯ.
ಪರಿಚಯ ಆಗ್ಬೇಕು,
ಇವಾಗ ನಮ್ಮಲ್ಲಿ ಕಲೆ ಇದೆ ಅಂದ್ರೆ ಜನ ಬೆಳೆಸೇ ಬೆಳೆಸ್ತಾರೆ. ಅದಕ್ಕೆ ನನ್ ಒಂದ್ ಕಲೆ ತೋರ್ಸಕ್ ಒಂದ್ ಚಾನ್ಸ್ ಕೊಡಿ ಅಂತ ಕೇಳ್ತಿದೀನಿ. ಅದಷ್ಟು ಬಿಟ್ರೆ ನನಗೊಂದ್ ಚಾನ್ಸ್ ಕೊಟ್ರೆ ನಾನ್ ಕಲೆ ತೋರಿಸ್ತೀನಿ, ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ಕೊಂತೀನಿ, ಒಳ್ಳೊಳ್ಳೆ ಕೆಲ್ಸಗಳು ಮಾಡ್ತೀನಿ, ನೆಕ್ಸ್ಟ್ ಸಿನಿಮಾನು ಮಾಡ್ತೀನಿ. ಯಾರಾದ್ರೂ ಚಾನ್ಸ್ ಕೊಟ್ರೆ, ದೊಡ್ಡವ್ರು ಯಾರಾದ್ರೂ ಚಾನ್ಸ್ ಕೊಟ್ರೆ ಮಾಡ್ತೀನಿ. ಯಾವ್ದೇ ಆಗ್ಲಿ, ಡ್ಯಾನ್ಸರ್ ಆಗ್ಲಿ, ಆಕ್ಟರ್ ಆಗ್ಲಿ, ಯಾವ್ದೇ ಕೊಟ್ರು ಮಾಡ್ತೀನಿ. ಅಂಥದ್ ಇಂಥದ್ ಬೇಕಂತ ಏನಿಲ್ಲ ಹಂಗೆ ಸರ್. ಅದಕ್ಕೆ ನನಗೊಂದು ಕಲೆನ ತೋರ್ಸ್ಕೊಳಕ್ ಒಂದು ಚಾನ್ಸ್ ಬೇಕಷ್ಟೇ. ಅದಕ್ಕೋಸ್ಕರ 5-6 ವರ್ಷದಿಂದ ಕಷ್ಟಪಡ್ತೀವಿ, ಇದುವರೆಗೂ ಸಿಕ್ಕಿಲ್ಲ. ನೋಡೋಣ ಏನಾಗುತ್ತೆ.
ಯಾವುದೇ ಕಷ್ಟ ಸುಲಭಕ್ಕೆ ಸಿಕ್ಕರೆ ಅದು ಕಷ್ಟ ಆಗಲ್ಲ, ತುಂಬಾ ಸುಲಭ ಆಗುತ್ತೆ. ಯಾವುದೇ ಒಂದು ಕಷ್ಟಪಟ್ಟು ತಾನು ಒಂದು ಏನೋ ಸಫಲತೆ ಹೊಂದಿದಾಗ ಆ ಒಂದು ಮಜಾ ಬೇರೆ ಇರುತ್ತೆ ಅಂತ ನನ್ನ ಅನಿಸಿಕೆ.
ಹೌದೌದು.
ಯಾಕಂದ್ರೆ ಸುಲಭವಾಗಿ ಯಾವುದೋ ಸಫಲತೆ ಸಿಕ್ಕಾಗ ಮನುಷ್ಯನಿಗೆ ಮರುವು ಜಾಸ್ತಿ, ಮರ್ತು ಬಿಡ್ತಾನೆ. ಆದ್ರೆ ಒಂದು ಕಷ್ಟಪಟ್ಟು ಜೀವನದಲ್ಲಿ ಮೇಲೆ ಬಂದಾಗ ಆ ಮನುಷ್ಯನ ಸಕ್ಸಸ್ ಲೆವೆಲ್ ಎಂಡ್ವರೆಗೂ ಇರುತ್ತೆ ಅಂತ.
ನಿಜ. ಇನ್ನೊಂದ್ ಹೇಳ್ಬೇಕಂದ್ರೆ ನಮ್ ಮನೇಲಿ ಇವಾಗ್ಲೂ ನಾನು ಜಾಸ್ತಿ ಫೋನ್ ಮಾಡಲ್ಲ, ಜಾಸ್ತಿ ಊರಿಗೂ ಹೋಗಲ್ಲ. ನಮ್ಮಮ್ಮ ಫೋನ್ ಮಾಡ್ಬಿಟ್ರೆ ನಾನ್ ಯಾವಾಗ್ಲೂ ಹೇಳಿದ್ದೆ ನಮ್ಮಮ್ಮನ್ಗೆ, ನಾನ್ ಟಿವಿಲ್ ಬರ್ತೀನಿ ನೋಡು, ಟಿವಿಲ್. ನಮ್ಮಮ್ಮ ಸೀರಿಯಲ್ ಎಲ್ಲ ನೋಡೋರಲ್ವಾ, ನೀನ್ ಸೀರಿಯಲ್ ಏನ್ ನೋಡ್ತೀಯ, ನನ್ನೇನೆ ನೋಡು ಅಂತ ಟಿವಿಲಿ ಕಾಯ್ತಾ ಇರು ಬರ್ತೀನಿ ಅನ್ನೋರು. ನಾನು ಫೇಲ್ ಆಗ್ತಾ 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 ನಮ್ಮ ಮನೆಯವ್ರಿಗೆ ಭರವಸೆ ಕೊಡೋದೆ ಬಿಟ್ಬಿಟ್ಟಿದೀನಿ. ಸುಮ್ನೆ ಕೊಡ್ತೀನಿ, ಇಲ್ಲ ಸೆಲೆಕ್ಟ್ ಆಗ್ತಿದೆ ಈ ವರ್ಷ ಅನ್ನೋಷ್ಟ್ರಲ್ಲಿ ಸೆಲೆಕ್ಟ್ ಆಗಲ್ಲ, ಮನೆಯವ್ರಿಗೂ ಬೇಜಾರಾಗ್ಬಿಟ್ಟಿದೆ. ಹಂಗಾಗಿ ಸುಮ್ನೆ ಆಗ್ಬಿಟ್ಟಿನಿ. ನಮ್ಮಮ್ಮ ಫೋನ್ ಮಾಡಿದ್ರೆ, ಮಗ ಟಿವಿಲಿ ಯಾವಾಗ ಬರ್ತೀಯ, ಟಿವಿಲಿ ಯಾವಾಗ ಬರ್ತೀಯ ಅಂತ ಯಾವಾಗ್ಲೂ ಕೇಳ್ತಿರ್ತಾರೆ. ಅದೊಂದ್ ಸ್ವಲ್ಪ ಕೇಳಿದಾಗ ಸ್ವಲ್ಪ ಬೇಜಾರಾಗುತ್ತೆ.
ಇಲ್ಲಿ ಇರ್ಲಿ ನೋಡಿ, ಇವಾಗ ಹಲವಾರು ನಟರಿದ್ದಾರೆ, ಹಲವಾರು ಕಲಾವಿದರಿದ್ದಾರೆ, ಎಷ್ಟೋ ಜನ ಇವತ್ತಿಗೂ ತೆರೆಮರೆಯಿಂದನೇ ಇದ್ದಾರೆ, ಅವ್ರ ತೆರೆಗೆ ಬರಕೆ ಆಗಿಲ್ಲ.
ಮಾಡೋಣ. ಹೌದೌದು ಹೌದು.
ಅಂತವ್ರ ಮಧ್ಯದಲ್ಲಿ ನೀವು ಎಲ್ಲೋ ಒಂದು ಕಡೆ ಪ್ರಯತ್ನ ನಡೀತಾ ಇದೆ. ನಿಮ್ಮ ಪ್ರಯತ್ನ ಯಾರೋ ಒಬ್ರು ಗುರುತಿಸಿ ಯಾರೋ ಒಬ್ರು ಮುಂದೆ ತಂದು ನಿಮ್ಮ ತಾಯಿ ಆಸೆಯನ್ನ ನೆರವೇರಿಸಲಿ ಅಂತ ನಾವು ಕೇಳ್ಕೊತಾ ಇದೀವಿ. ಇವಾಗ hanumanthanayak ಅವರ ಒಂದು dance ನ ನೋಡ್ಬೋದಾ ನಾವು?
dance ಓಕೆ ಸರ್, ಮಾಡೋಣ.
ಬನ್ನಿ. hanumanthanayak ಅವರು ಕಳೆದ 10 ವರ್ಷದಿಂದ ಏನು ಈ dance ನ ಹುಚ್ಚಚ್ಕೊಂಡು ಅದನ್ನೇ ಒಂದು ಪ್ರೊಫೆಷನರಿ ತಗೊಂಡು ಸಿನಿಮಾ ರಂಗಕ್ಕೆ ಹೋಗ್ಬೇಕು, ಹಲವಾರು ಸಾಧನೆಗಳು ಮಾಡ್ಬೇಕು ಅಂತ ಒಂದು ಆಸೆ ಇದೆ.
ಹೌದು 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 ಸರ್.
ಪ್ರೆಸೆಂಟ್ ಏನು ಒಂದು ತಯಾರಿ ನಡೀತಾ ಇದೆ ಈ ಒಂದು dance ವಿಚಾರದಲ್ಲಿ?
ಇವಾಗ ಸರ್, ಇವಾಗ ಒಂದು dance karnataka dance ಅಂತ ಒಂದ್ ನಡೀತಿದೆ ಜೀ ಕನ್ನಡದಲ್ಲಿ ಬರುತ್ತೆ ಸರ್.
ಜಿ ಕನ್ನಡದ dance Karnataka dance.
ಅದನ್ನ 4 ವರ್ಷದಿಂದ ಟ್ರೈ ಮಾಡ್ತಿದೀನಿ ಸರ್ ನಾನು.
ಹಾ
4 ವರ್ಷದಿಂದ ಅದರಲ್ಲಿ 3 ರೌಂಡ್ ಇರುತ್ತೆ.
ಹಾ
First round, second round, third round ಅಂತ ಇರುತ್ತೆ. 4 ವರ್ಷದಿಂದ ಟ್ರೈ ಮಾಡ್ತಿದೀನಿ.
ಹ್ಮ್ ಹ್ಮ್
ಫಸ್ಟ್ ರೌಂಡ್ ಸೆಕೆಂಡ್ ರೌಂಡ್ ಮಾಡ್ತೀನಿ, ಥರ್ಡ್ ರೌಂಡ್ ಸೆಲೆಕ್ಟ್ ಮಾಡಲ್ಲ.
ಅಯ್ಯೋ,
ಫಸ್ಟ್ ರೌಂಡ್ ಸೆಕೆಂಡ್ ರೌಂಡ್ ಮಾಡ್ತೀನಿ, ಥರ್ಡ್ ರೌಂಡ್ ಸೆಲೆಕ್ಟ್ ಮಾಡಲ್ಲ. ಇದು ಬ್ಯಾಕ್ ಟು ಬ್ಯಾಕ್ 4 ವರ್ಷ, ಇದು 4ನೇ ವರ್ಷ ಆಯ್ತು.
4 ವರ್ಷದಿಂದ ಹಿಂಗೆ ನಡೀತಾ ಇದೆ.
ಈ 4ನೇ ವರ್ಷ ನಡೀತಿದೆ.
ಈ ಸರಿ ಕೊಟ್ಟಿದ್ದೀರಾ?
ಈ ಸತಿನೂ ಫಸ್ಟ್ ರೌಂಡ್ ಕೊಟ್ಟಿದ್ದೀನಿ ಸರ್.
ಹಾ,
ಮತ್ತೆ ಸೆಕೆಂಡ್ ರೌಂಡ್ ಮಾಡಕ್ಕೆ ಅಂತ ನಾನು ತಯಾರಾಗಿದ್ದೀನಿ. ನೆಕ್ಸ್ಟ್ ಯಾವಾಗ ಕಾಲ್ ಬರುತ್ತೆ ಯಾವಾಗ.
ನಿಮ್ಮ ಪ್ರಕಾರ ಯಾವ ಒಂದು ಸ್ಟೆಪ್ ಅಲ್ಲಿ ಫೇಲ್ಯೂರ್ ಆಗ್ತಾ ಇದ್ದೀರಾ ಈ ಒಂದು dance karnataka dance?
ಇವಾಗ ನನ್ಗೆ ಅನ್ಸಿಲ್ಲ ಸರ್ ಯಾವ್ದು ಫೇಲ್ಯೂರ್. ನನ್ ಯಾವ್ದು ಮಾಡ್ತಿಲ್ಲ, ನಾನ್ ಚೆನ್ನಾಗ್ ಮಾಡ್ತಿದ್ದೀನಿ.
ನೀವು ಕರೆಕ್ಟ್ ಆಗಿದ್ದೀರಾ, ಎಲ್ಲ ಒಂದು ಕಡೆ ಸೆಲೆಕ್ಷನ್ ಮಾಡೋದ್ರಲ್ಲಿ ಹೆಚ್ಚು ಕಡಿಮೆ ಆಗ್ತಾ ಇದೆ ಅಂತನಾ?
ಎಲ್ಲ ಒಂದ್ ಕಡೆ ಹಂಗಾಗಿ ಆಗ್ತಿದೆ ಅಷ್ಟೇ.
ದಯವಿಟ್ಟು ಈ ವಿಡಿಯೋ ನೋಡ್ತಿರುವಂತಹ GTV ಅವರು ಕೈ ಮುಗಿದು ಕೇಳ್ತೀವಿ, ಇಂಥ ಒಂದು ಹಳ್ಳಿ ಪ್ರತಿಭೆ, ಇಂಥವ್ರು ಬೆನ್ ತಟ್ಟನ. ಸಿಟಿ ಇವಾಗ ಎಲ್ಲರೂ ಬಡವರೇ ಇರ್ತಾರೆ, ಯಾರೇನು ಭಾರಿ ಕೋಟ್ಯಾಧಿಪತಿಗಳು ಯಾರು ಇಂಥ ಒಂದು ಹುಚ್ಚುನ ಅಂಟಿಸ್ಕೊಂಡು ಅಥವಾ ಒಂದು ಪ್ರೊಫೆಷನರಿ ತಗೊಂಡೋ ಬರಲ್ಲ. ಪ್ಯಾಷನ್ ಇರೋರು ಆ ಥರದವ್ರು ಬರ್ತಾರೆ. ಆದ್ರೆ ಈ ರೀತಿಯ ಒಂದು ಹಳ್ಳಿ ಪ್ರತಿಭೆಗಳನ್ನ ಜಿ ಕನ್ನಡದವರು ಅದ್ಭುತವಾದ ಒಂದು ಹಳ್ಳಿ ಪ್ರತಿಭೆಗಳನ್ನ ತೋರಿಸುವಂತ ಕಾರ್ಯ ಮಾಡಿದೀರಾ, ಮುಂದಕ್ಕೂ ಮಾಡ್ತೀರಾ ಅನ್ನೋ ನಂಬಿಕೆ ಇದೆ. ಇದೇ ವಿಚಾರದಲ್ಲಿ hanumanthanayak ಅನ್ನುವ ಒಂದು ಅದ್ಭುತ ಪ್ರತಿಭೆ, ನಿಜವಾಗ್ಲೂ ವಿಡಿಯೋಗಳು ನೋಡಿದಾಗ್ಲೇ ನನ್ಗೊಂಥರ ರೋಮಾಂಚನ ಆಗೋದು. ಏನ್ ಇಷ್ಟೊಂದು ಏನೋ ಆ ಪಲ್ಟಿ ಹೊಡಿಯೋದು, ಅವ್ರು ಡ್ಯಾನ್ಸ್ ಮಾಡೋ ಸ್ಟೈಲು, ಅವ್ರ ಮಕ್ಕಳಿಗೆ ಹೇಳ್ಕೊಡುವಂತ ರೀತಿ, ಇದನ್ನೆಲ್ಲ ನೋಡಿದಾಗ ನನಗೆ ಒಂಥರ ರೋಮಾಂಚನ ಆಗೋದು, ಏನಪ್ಪಾ ಇಷ್ಟೊಂದು ಪ್ರತಿಭೆ ಇದೆ ಅಂತ. ಇಂಥವ್ರನ್ನ ದಯವಿಟ್ಟು ಬೆಳೆಸಿ. ಈ ವಿಡಿಯೋ ನೋಡ್ತಿರುವಂತವ್ರು ಯಾರೇ ಆಗಿರ್ಲಿ, ಕಲಾಸಕ್ತರು, ದಯವಿಟ್ಟು hanumanthanayak ಅಂತವ್ರಿಗೆ ಬೆನ್ನು ತಟ್ಟಿ ಬೆಳೆಸಬೇಕಾದಂತ ಜವಾಬ್ದಾರಿ ಸಮಾಜದ ಪ್ರತಿಯೊಬ್ಬರದು ಇರುತ್ತೆ. ಹಾಗಾಗಿ ಇಂಥ ಪ್ರತಿಭೆಗಳನ್ನ ನಾವು ಮುಂದೆ ತಂದಾಗ ಇವರು ಕೇವಲ ನಮ್ಮ ಕರ್ನಾಟಕಕ್ಕೆ ಮಾತ್ರ ಅಲ್ಲ, ಭಾರತಕ್ಕೂ ಹೆಸರು ತರುವಂತವ್ರಾಗ್ಬೋದು. ಯಾಕಂದ್ರೆ ಒಂದು ಕಾಲಮಾನದಲ್ಲಿ ಪ್ರಭುದೇವ್ ಅವರು, ಅವರ ತಂದೆಯವರು ಪುಟ್ಟ ಕಲಾವಿದರಾಗಿದ್ರು. ಆದ್ರೆ ಇವತ್ತು ವಿಶ್ವವಿಖ್ಯಾತರಾಗಿದ್ದಾರೆ ಅಂದ್ರೆ ಕಾರಣ ಅವ್ರಿಗೆ ಸಿಕ್ಕಂತ ಅವಕಾಶಗಳು. ಆ ರೀತಿಯ ಅವಕಾಶಗಳನ್ನ hanumanthanayak ಅನ್ನಂತವ್ರು ಕೊಟ್ರೆ ನಿಜವಾಗ್ಲೂ ಇವರು ಹೆಸರು ತರುವಂತ ಒಂದು ಅದ್ಭುತ ಕಾರ್ಯ ಮಾಡ್ತಾರೆ. ಯಾಕಂದ್ರೆ ಇವರ ಒಂದು ಕಲೆ ಯಾವ ಮಟ್ಟಕ್ಕಿದೆ ಅನ್ನೋದನ್ನ ನಿಮ್ಗೆ ಈ ವಿಡಿಯೋದಲ್ಲೇ ತೋರಿಸ್ತಾ ಹೋಗ್ತೀವಿ ಮುಂದಕ್ಕೆ. hanumanthanayak ಅವರ, ಬಡತನದಲ್ಲೂ ನೀವು ಬೆಂಗಳೂರಿಗೆ ಬಂದು ಇಲ್ಲಿ ಗಾರೆ ಕೆಲಸ ಮಾಡಿ, ಇಲ್ಲಿ ನಿಮ್ಮ ಜೀವನನೂ ನೋಡ್ಕೊಂಡು, ನಿಮ್ಮ ಕುಟುಂಬ ನಿರ್ವಹಣೆನೂ ಮಾಡ್ಕೊಂಡು, ಜೊತೆ ಜೊತೆಯಲ್ಲಿ ನಿಮ್ಮ ಪ್ಯಾಷನ್, ನಿಮ್ದೊಂದು ಏನು ಅದೊಂದು ರೀತಿಯ ಏನು ಒಂದು ನಾನು ಇದನ್ನ ಮಾಡ್ಲೇಬೇಕು ಅನ್ನೋ ಒಂದು ಪ್ಯಾಷನ್ ಇಟ್ಕೊಂಡು ಡ್ಯಾನ್ಸ್ ನ ಕಲಿತಾ ಇದ್ದೀರಾ ಅಥವಾ ಕಲಿಸ್ತಾ ಇದ್ದೀರಾ ಅಥವಾ ನೀವು ಏನ್ ಮಾಡ್ತಾ ಇದ್ದೀರಾ ಇವಾಗ ಸದ್ಯಕ್ಕೆ?
ಇವಾಗ ಸರ್, ಮುಂಚೆ ನಾನು ಕಲಿಯಕ್ ಬಂದೆ, ನನ್ ತುಂಬಾ ಇಂಟ್ರೆಸ್ಟ್ ಅಲ್ವಾ. ನನ್ ಕಲಿಯಕ್ ಬಂದ ತಕ್ಷಣ ನಾನು dance ಕ್ಲಾಸ್ ಅಲ್ಲೆಲ್ಲ ತುಂಬಾ ಚೆನ್ನಾಗ್ ಮಾಡೋನು. ಅವ್ರ ಹಿಂಗ್ ಹೇಳ್ಕೊಟ್ಬಿಟ್ರೆ ಪಟ್ಟ ಅಂತ ಒಂದೇ ಸತಿ ಮಾಡ್ಬಿಡೋನು. ಅವರೆಲ್ಲ ನನ್ಗೆ ತುಂಬಾ ಎಂಕರೇಜ್ ಮಾಡ್ರು, ಇಲ್ಲ ನೀನ್ ಚೆನ್ನಾಗ್ ಮಾಡ್ತೀಯಾ, ಚೆನ್ನಾಗ್ ಇಂಪ್ರೂವ್ಮೆಂಟ್ ಆಗ್ತೀಯ ನೀನು, ಹಾಗೆ ಹೇಗೆ ಅಂತ ಅನ್ನೋರು. ಆಮೇಲೆ ಆಯ್ತು ಅಂದ್ಬಿಟ್ಟು ಒಂದು ಸ್ಟಾರ್ಟಿಂಗ್ ಸೇರಿದ ತಕ್ಷಣ ಒಂದು 4 ತಿಂಗಳು ಮಾಡಿದೆ ಸರ್. ಡ್ಯಾನ್ಸ್ನೆಲ್ಲ ಚೆನ್ನಾಗ್ ಮಾಡ್ತಿದ್ದೆ ನಾನು.
ಅಂದ್ರೆ ಕೆಲಸ ಮಾಡಿ, ಗಾರೆ ಕೆಲಸ ಮಾಡ್ಕೊಂಡ್ ಬಂದು ಡ್ಯಾನ್ಸ್ ಕಲಿತಿದ್ರಾ?
ಬೆಳಗಿಂದ ಸಂಜೆ ತನಕ ಕೆಲ್ಸಕ್ಕೆ ಹೋಗ್ತಿದ್ದೆ.
ಓಕೆ,
ಒಂದು 9 ಗಂಟೆಯಿಂದ ಒಂದು 6 ಗಂಟೆ ತನಕ ಕೆಲಸ ಮಾಡ್ತಿದ್ದೆ.
ಸರಿ,
ಅದು ಬೇರೆ ಬೇರೆ ಕಡೆ ಎಲ್ಲ ಬಸ್ಸಲ್ಲೆಲ್ಲ ದೂರ ದೂರ ಇರುತ್ತೆ, ಅಲ್ಲೆಲ್ಲ ಹೋಗಿ ಕೆಲಸ ಮಾಡ್ತಿದ್ದೆ. ಬರ್ಬೇಕಾದ್ರೆ ಬಸ್ಸಲ್ಲಿ ಅಲ್ವಾ ಟ್ರಾಫಿಕ್ ಅಲ್ಲಿ, ಇವಾಗ ಟ್ರಾಫಿಕ್ ಆಯ್ತು ಅಂದ್ರೆ ಬಸ್ ಇಳಿದ್ಬಿಟ್ಟು ಓಡ್ಕೊಂಡೆಲ್ಲ, ಅವಾಗೆಲ್ಲ ಹೆವಿ ಟ್ರಾಫಿಕ್ ಇತ್ತು, ಇವಾಗ ಸ್ವಲ್ಪ ಕಡಿಮೆ ಆಗಿದೆ.
ಓಡ್ಕೊಂಡು, ಹೌದು ಹೌದು,
ಅವಾಗೆಲ್ಲ ಹೆವಿ ಟ್ರಾಫಿಕ್ ಇತ್ತು. ಓಡ್ ಬಂದ್ಬಿಟ್ಟು ನಾನು ಅಲ್ಲಿಂದ ಓಡ್ ಬಂದ್ಬಿಟ್ಟು ಏನೋ ಕೈಯೆಲ್ಲ ಗಲೀಜಾಗಿರೋದು, ಕೊಬ್ಬರಿ ಎಣ್ಣೆ ಅದೇನೆಲ್ಲ ಹಚ್ಕೊಂಡು ಅದು ಕಾಣದಿರೋ ತರ ಮಾಡ್ಕೊಂಡು ನೀಟಾಗಿ ಕ್ಲಾಸ್ ಹತ್ರ ಹೆಂಗೆ ಅಂದ್ರೆ ಒಂದು ಡಿಸಿಪ್ಲಿನ್ ಆಗಿ ಇರ್ಬೇಕು. ಇವಾಗ ನಮ್ಮನ್ ನೋಡಿ ಯಾರೋ ಏನು ಅದೆಲ್ಲ ಅನ್ಬಾರ್ದು, ಅಸಹ್ಯ ಪಟ್ಕೋಬಾರ್ದು.
ಅಸಹ್ಯ ಪಟ್ಕೋಬಾರ್ದು ಅಂತ ನಿಮ್ ಭಾವನೆ.
ನಾವಿರೋದ್ರಲ್ಲಿ ಕ್ಲೀನ್ ಆಗಿರೋಣ, ಕ್ಲೀನ್ ಆಗಿ ಮಾಡೋಣ ಅಂತ ಅದೊಂದು ಉದ್ದೇಶ ನನ್ಗೆ. ನಾನು ಅಷ್ಟೊಂದ್ ನೀಟಾಗಿ ಒಂದ್ 4 ತಿಂಗಳು ಮಾಡಿದೆ. ಅವಾಗ ನನ್ಗೆ ಒಂದೆರಡು ಆಪರೇಷನ್ ಆಯ್ತು, ಹುಷಾರಿಲ್ಲ ಅಂದ್ಬಿಟ್ಟು ಸ್ವಲ್ಪ ಹೊಟ್ಟೆಗೆ ಏನೋ ಇದಾಯ್ತು ಅಂದ ಒಂದೆರಡು ಆಪರೇಷನ್ ಆಯ್ತು.
ಯಾಕೆ, ಏನಾಗಿತ್ತು?
ಆಪರೇಷನ್ ಆದ್ಮೇಲೆ ಒಂದು ವರ್ಷ ಗ್ಯಾಪ್ ಆಯ್ತು ಸರ್. ಒಂದ್ ವರ್ಷ ಏನು ಮಾಡಕ್ಕಾಗಿಲ್ಲ. ಆಮೇಲೆ ಇಲ್ಲ, ನಾನು ಡಾಕ್ಟರ್ ಎಲ್ಲ ಹೇಳಿದ್ರು, ಡಾಕ್ಟರ್ ಮನೆಯಲ್ಲಿ ಬೇಡ dance ಬಿಟ್ಬಿಡು, ಮಾಡ್ಲೇಬೇಡ, ತುಂಬಾ ಪ್ರಾಬ್ಲಮ್ ಆಗುತ್ತೆ ಮುಂದೆ ನಿನ್ಗೆ, ಹಾಗೆ ಹೀಗೆಲ್ಲ ಅನ್ನೋರು. ಆದ್ರೆ ನಾನು ಹೇಗೆ, ನನ್ನ ಆಸೆ ಚಿಕ್ಕ ವಯಸ್ಸಿಂದ ನನ್ ತುಂಬಾ ಆಸೆ ಇದ್ದಿದೆ. ನಾವು 4 ತಿಂಗಳು 4 ತಿಂಗಳು ನೋಡ್ಬಿಟ್ಟೆ ನಾನು dance, ಅದ್ರಲ್ಲಿ ಫೀಲ್ ಹೆಂಗಿರುತ್ತೆ, ಆಮೇಲೆ ಅದ್ರಲ್ಲಿ ಎಷ್ಟು ಖುಷಿ ಇದೆ ಅಂತ ಗೊತ್ತಾಗೋಯ್ತು.
ಹುಚ್ಚು, ಅದೊಂಥರ ಹುಚ್ಚಿತ್ತು ನಿಮಗೆ. ಹ್ಮ್ ಹ್ಮ್
ಇವಾಗ ಬಿಡೆ ಅಂದ್ರೆ ಹೆಂಗ್ ಬಿಡಕ್ಕಾಗತ್ತೆ?
ನಿಮ್ಮಲ್ಲಿ ಯಾರಾದ್ರೂ ಕಲಾವಿದರು ಆ ತರದ್ದು ಇದ್ರೆ ನಿಮ್ಮ ಕುಟುಂಬದಲ್ಲಿ ಏನಾದ್ರು?
ಯಾರು ಇಲ್ಲ ಸರ್, ನಾನೇ ಫಸ್ಟ್ dance.
ನೀವೇ ಫಸ್ಟ್ ಡ್ಯಾನ್ಸರ್? Okay,
ಇವಾಗ್ಲೂ ನಮ್ಮೂರಲ್ಲಿ ನಾನೇ ಫಸ್ಟ್ ಡ್ಯಾನ್ಸರ್.
ನಿಮ್ ಊರಲ್ಲೇ ನೀವು ಒಬ್ರೇ ಡ್ಯಾನ್ಸರ್ ಇರೋದು, hanumanthanayak ಒಬ್ರೇ ಡ್ಯಾನ್ಸರ್ ಇರೋದು ನಿಮ್ಮೂರಿಗೆ.
ನಾನೇ ನಮ್ಮೂರಲ್ಲಿ.
ವೆರಿ ಗುಡ್, ಅದ್ಭುತ ಅದ್ಭುತ.
Thank you, thank you. ಹಂಗಾಗಿ ಮಾಡ್ಬೇಕಾದ್ರೆ ಹುಷಾರಾಗ್ಲಿಲ್ಲ, ಒಂದ್ ವಾರ ರೆಸ್ಟ್, ಒಂದು ವರ್ಷ ರೆಸ್ಟ್ ಕೊಟ್ಟೆ. ಆಮೇಲೆ ಇಲ್ಲ ಮತ್ತೆ ಸ್ಟಾರ್ಟ್ ಮಾಡ್ಬೇಕು ಏನಾದ್ರೂ ಆಗ್ಲಿ ಅನ್ಬಿಟ್ಟು ಬಂದೆ. ಬಂದ್ ಒಂದ್ 3 ತಿಂಗಳು ಮಾಡಿದೆ, ಮತ್ತೆ ಲಾಕ್ ಡೌನ್ ಅಂತ ಇದಾಯ್ತು ಸರ್. ಲಾಕ್ ಡೌನ್ ಅಂತ ಎಲ್ಲ ಇದಾಯ್ತು.
2019.
ಲಾಕ್ ಡೌನ್ ಅದ ಅಲ್ಲೊಂದು 7 ತಿಂಗಳು 8 ತಿಂಗಳು ಆಯ್ತು. ಆಮೇಲೆ ಅದೆಲ್ಲ ಮುಗಿಸ್ಕೊಂಡ್ಬಂದು ಮತ್ತೆ ಸ್ಟಾರ್ಟ್ ಮಾಡಿ ಹಿಂಗಾದ್ರೆ ಆಗ್ಲಿ ಅಂದ್ಬಿಟ್ಟು, ಮುಂಚೆ ಎಲ್ಲ ಏನು ಬರ್ತಿರ್ಲಿಲ್ಲ ನನಗೆ, ಸುಮ್ನೆ ಏನೋ ಅಲ್ಪ ಸ್ವಲ್ಪ dance ಮಾಡ್ತಿದ್ದೆ. ಅವಾಗ ಮಾಡ್ಬೇಕಾದ್ರೆ ನಾನೊಂದ್ ಚಾಲೆಂಜ್ ಮಾಡ್ಕೊಂಡಿಲ್ಲ ಚೆನ್ನಾಗಿ.
ನೀವು ಪ್ರೊಫೆಷನರಿ ಡ್ಯಾನ್ಸರ್ ಆಗಿದ್ದಿಲ್ಲ, ನಾರ್ಮಲ್ dance ಮಾಡ್ತಾ ಇದ್ರಿ. ಯಾವಾಗ dance ಕ್ಲಾಸ್ ಸೇರಿದ್ರೆ ನೀವು ಪ್ರೊಫೆಷನರಿ ಕಲಿಯಕ್ ಸ್ಟಾರ್ಟ್ ಮಾಡಿದ್ರಿ.
ಅವಾಗ ಪ್ರೊಫೆಷನಲ್ ಆಗಿ ಕಲಿಯಕ್ ಸ್ಟಾರ್ಟ್ ಮಾಡಿದೆ. ಅವಾಗ ಬಂದ್ಬಿಟ್ಟು ಆಮೇಲೆ ನನ್ಗೆ ಇನ್ನೊಂದು ಫಸ್ಟ್ ಹೇಳ್ಬೇಕಂದ್ರೆ ನನ್ಗೆ ಅಷ್ಟು ಯಾರು ಮಾಸ್ಟರ್ ಅಂತ ಇರ್ಲಿಲ್ಲ, ನನ್ಗೆ ನೀಟಾಗಿ ಗೈಡ್ ಮಾಡೋರು ಇರ್ಲಿಲ್ಲ, ಬಂದ ಹೋದ ಅನ್ನೋರು ಇದ್ರು.
ಪರಿಚಯ ಇದ್ದಿಲ್ಲ ಮಾಸ್ಟ್ರಾ?
ಅವಾಗ ನಾನ್ ಸ್ವಲ್ಪ ಸೀರಿಯಸ್ ಆಗಿ ತಗೊಂಡೆ, ಇಲ್ಲ ಯಾರು ಇರ್ಲಿ ಬಿಡ್ಲಿ ನಾನ್ ಸೀರಿಯಸ್ ಆಗಿ ಮಾಡ್ಬೇಕು ಅಂದ್ಬಿಟ್ಟು ನಾನ್ ಚಾಲೆಂಜ್ ನಾನೇ ಹಾಕೊಂಡು ಜಿಮ್ನಾಸ್ಟಿಕ್ ನಾನೆಲ್ಲ ಏನ್ ಮಾಡ್ತಿದ್ದೀನಿ ಅದೆಲ್ಲ ನಾನೇ ಓನ್ ಆಗಿ ಕಲ್ತಿದ್ದು.
Very good.
ಮಣ್ ಪಾರ್ಕ್ ಅಲ್ಲಿ ಮಣ್ಣಲ್ಲಿ ಈ ಮಣ್ಣಲ್ಲಿ ಗ್ರೌಂಡ್ ಅಲ್ಲಿ, ಆಮೇಲೆ ಕರಕೆ ಎಲ್ಲ ಇರುತ್ತಲ್ಲ ಗ್ರೌಂಡ್ ಅಲ್ಲಿ, ಆ ತರದೆಲ್ಲ ಬಿದ್ದು ಎದ್ದು ಬಿದ್ದು ಎದ್ದು ಒಬ್ನೇ ಕಲ್ತಿದ್ದು. ಇವಾಗ ಎಲ್ರಿಗೂ ಎಷ್ಟೋ ಒಂದು 500ರಿಂದ 600 ಜನ ಮಕ್ಳಿಗೆ ಹೇಳ್ಕೊಡ್ತೀನಿ ನಾನು.
Very good. ನಾನು ಒಂದ್ ಪ್ರಶ್ನೆ ಕೇಳ್ಬೇಕು ನಿಮ್ಮನ್ನ.
ಹೇಳಿ ಸರ್.
ಹನುಮಂತ ಎಗರೋದನ್ನ ನೋಡಿದೀವಿ, ಪಲ್ಟಿ ಹೊಡಿಯೋದನ್ನ ನೋಡಿದೀವಿ, ಈ ತರದ್ದೆಲ್ಲ ನೋಡಿದೀವಿ.
ಹಾ,
ಆದ್ರೆ ಹನುಮಂತನ ಹೆಸರಿಟ್ಕೊಂಡು hanumanthanayak ಹೊಡೆಯೋ ಪಲ್ಟಿ ನೋಡ್ಬೋದಾ ನಾವ್ ಇವಾಗ?
ಓಕೆ ಸರ್, ಮಾಡ.
Super, very good. Hanumanth Nayak ಅವರು ಇವಾಗ ಪ್ರಸ್ತುತ ಸಮಯಕ್ಕೆ ಏನ್ ಮಾಡ್ತಾ ಇದ್ದೀರಾ? ನಿಮ್ಮ ಜೀವನ ಹೆಂಗೆ? ನಿಮ್ ಕುಟುಂಬ ನಿರ್ವಹಣೆ ಹೆಂಗ್ ನಡೀತಾ ಇದೆ?
ಇವಾಗ ಅದೇ ಸರ್, ಕೆಲ್ಸಕ್ಕೆ ಹೋಗ್ತೀನಿ, ಒಂದ್ ಸ್ವಲ್ಪ ಕೆಲ್ಸ ಮಾಡ್ಕೊಂತೀನಿ, ಅದೇ ಗಾರೆ ಕೆಲ್ಸ ಇವಾಗ್ಲೂ ಮಾಡ್ತೀನಿ, ಇವಾಗ್ಲೂ ಮಾಡ್ಕೊಂಡು ಆಮೇಲೆ ಸ್ವಲ್ಪ ಬೇಗ ಬೇಗ ಕೆಲ್ಸ ಮುಗಿಸ್ಕೊಂಡು ಒಂದ್ 4 ಗಂಟೆಗೆ, ಇವಾಗ 6 ಗಂಟೆ ಬರೋ 4 ಗಂಟೆ ಬಂದು ಮಕ್ಳಿಗೆ ಹೇಳ್ಕೊಟ್ಟು ಅದರಿಂದ ಅಷ್ಟೋ ಇಷ್ಟೋ ಬರೋದ್ನ ಸ್ವಲ್ಪ ಫ್ಯಾಮಿಲಿ ಕೊಟ್ಟು ಜೀವನ ಮಾಡಿ.
ಏನ್ ಕೆಲಸ ಮಾಡ್ತಾ ಇದೀರಿ ಇವಾಗ? ಇವಾಗ್ಲೂ ಗಾರೆ ಕೆಲಸ ಮಾಡ್ತಾ ಇದ್ದೀರಾ? Very good, very good, very good. Hanumanth Nayak ಇವಾಗ ಏನ್ ಹೆಲ್ಪರ ಮೇಸ್ತ್ರಿನ?
ಹೆಲ್ಪರ್ ಸರ್, ಹೆಲ್ಪರ್ ಇವಾಗ ಹೆಲ್ಪರ್.
ಇವಾಗ್ಲೂ ಹೆಲ್ಪರ್ ಆಗೇ ಇದ್ದೀರಾ? ಇರ್ಲಿ ಇರ್ಲಿ.
ಹಂಗ ಇವಾಗ ಮೇಸ್ತ್ರಿ ಮಾಡ್ಬೋದು ಸರ್, ಏನ್ ತೊಂದ್ರೆ ಇಲ್ಲ ನನಗೆ. ನಾನು ಒಂದ್ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರೆ ನಾನು ಅದಕ್ಕೆ ಫೋಕಸ್ ಕೊಡ್ಬೇಕು. ಹಂಗಾಗಿ
ಅಲ್ಲ ನೋಡಿ, ಯಾವುದೇ ಉದ್ಯೋಗ ಪ್ರಾಮಾಣಿಕವಾಗಿ ಮಾಡಿದ್ರೆ ತಪ್ಪೇನಿಲ್ಲ.
ಹೌದು. ನನ್ಗೆ
ಅದು ಗಾರೆ ಕೆಲಸ ಆಗಿರ್ಬೋದು, ಕಸ ಗುಡ್ಸೋದಾಗಿರ್ಬೋದು, ಯಾವ್ದೇ ಆಗಿರ್ಬೋದು.
ನನ್ಗೆ ಹೆಮ್ಮೆ ಇದೆ ಸರ್.
ಅಲ್ವಾ? ತಪ್ಪೇನಿಲ್ಲ, ಅದನ್ನ ನಾವು ಆರಾಮಾಗಿ ಹೇಳ್ಕೊಳ್ಳೋಣ. ಯಾಕಂದ್ರೆ ಕಳ್ತನ ಮಾಡಿ, ಸುಳ್ಳು ಹೇಳಿ, ದರೋಡೆ ಮಾಡಿ ರಾಜಕೀಯ ನಾಯಕರ ತರ ಬದುಕೋದಕ್ಕಿಂತ ಪ್ರಾಮಾಣಿಕವಾಗಿ ಕಷ್ಟಪಟ್ಟು ದುಡಿದು ಅದನ್ನ ಹೇಳ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ ಅನ್ಸುತ್ತೆ.
ಬದುಕ್ತಿಲ್ಲ, ನಿಜ. ಇವಾಗ ನಮ್ಗ ಅದ್ ಅನ್ನ ಹಾಕಿದ್ದೆ ಅದೇ ಅಲ್ವಾ? ಏನಕ್ಕೆ ನಾಚಿಕೆ ಪಡ್ಬೇಕು ಏನಿಲ್ವಲ್ಲ, ನಿಜ.
ನಿಜ, ನಿಜ. ನೀನ್ ನಾಚಿಕೆ ಪಡೋಂಥದ್ದು ತಪ್ಪೇನ್ ಮಾಡ್ತಾ ಇಲ್ವಲ್ಲ? ನಿಜ, ಅದ್ಭುತ ಅದ್ಭುತ.
ಅದ್ರಿಂದಾನೇ ಬೆಳೆದಿದ್ದಲ್ವಾ ನಾವು. ಇವತ್ತು ಬಂದ್ ನಿಂತಿದೀವಿ ಅಂದ್ರೆ ಅದು ಕೂಲಿ ಕೆಲಸ ಮಾಡಿ ಅಷ್ಟೋ ಇಷ್ಟೋ
ಅಲ್ಲ, ತಪ್ಪಿಲ್ಲ. ಇವಾಗ ಕೂಲಿ ಕೆಲಸ ಅಂದ್ರೆ ಮೂಗ್ ಮುಳಿ ಅಂತದೇನಿಲ್ಲ.
ಏನಿಲ್ಲ.
ಯಾಕಂದ್ರೆ ಕೂಲಿ ಕೆಲಸ ಮಾಡಿದ್ರು ಇವತ್ತು 500 ರೂಪಾಯಿ ಕನಿಷ್ಠ ಸಿಗುತ್ತೆ.
ಸಿಗುತ್ತೆ.
ತಪ್ಪೇನಿಲ್ಲ.
ಸಿಗುತ್ತೆ.
ಯಾಕಂದ್ರೆ ಎಷ್ಟೋ ಜನ ಇವತ್ತು ಏನೂ ಮಾಡ್ದೇನೆ ಕೇವಲ ಮನೇಲಿ ಕೂತ್ಕೊಂಡು ಟೈಮ್ ಪಾಸ್ ಮಾಡಿ ಅಪ್ಪ ಅಮ್ಮನ್ ದುಡ್ಡು ಖರ್ಚು ಮಾಡುವಂತ ಯುವಕರ ಮಧ್ಯದಲ್ಲಿ ನೀವೊಬ್ಬ ಡ್ಯಾನ್ಸರ್ ಆಗಿ ಈ ಕಡೆ ಗಾರೆ ಕೆಲಸ ಮಾಡ್ಕೊಂಡು ನಿಮ್ಮ ಜೀವನ ಮತ್ತು ನಿಮ್ಮ ಕುಟುಂಬದ ಜೀವನ ನಿರ್ವಹಣೆ ಮಾಡ್ತಾ ಇದೀರಲ್ಲ, ಇದು ನಿಜವಾಗ್ಲೂ ಅದ್ಭುತ. ನಿಮ್ಮಂತ hanumanthanayak ಅನ್ನೋರು ಕೇವಲ ಒಬ್ಬ ಡ್ಯಾನ್ಸರ್ ಆಗಿ ಅಲ್ಲದೆ ಎಷ್ಟೋ ಜನ ಸ್ಫೂರ್ತಿನ ಆಗ್ತಾರೆ ಅಂತ ನಾನು ಅನ್ಕೋತೀನಿ.
Thank you, thank you sir, thank you so much. 1 2 3 4 ಆಗಿ ಆಮೇಲೆ 1 2 3 4. 1 2 3 4 5 6 7 8. ಆಮೇಲೆ ನೆಕ್ಸ್ಟ್ ಹೋಗಿ ಅಷ್ಟೇ. Ready ready, 5 6 7 go.
ನೋಡಿದ್ರಲ್ಲ ವೀಕ್ಷಕರೇ, ಒಂದು ಹಳ್ಳಿಯ ಪ್ರತಿಭೆ, ಒಂದು ಕರ್ನಾಟಕದ ಮುತ್ತು ಆಗುವಂತ ಒಂದಿಷ್ಟು ಪ್ರತಿಭೆಗಳು ನಮ್ಮ ಸುತ್ತಮುತ್ತಲೇ ಇರ್ತವೆ. ಆದ್ರೆ ಎಲ್ಲೋ ಒಂದು ಕಡೆ ಗುರುತಿಸುವಂತ ಪ್ರಯತ್ನದಲ್ಲಿ ಎಲ್ಲೋ ಎಡೆಯಿರುತ್ತೀವಿ. ಆ ಎಡುವುದು ಬೇಡ. ಒಂದು ಪ್ರತಿಭೆನ ಗುರುತಿಸಿ ಅವರ ಕಲೆಗೆ ಬೆಲೆ ಕೊಟ್ಟು ಅವ್ರನ್ನ ಬೆಳೆಸುವಂತ ಕಾರ್ಯಗಳು ಪ್ರತಿಯೊಂದು ಮಾಧ್ಯಮದ ಮುಖಾಂತರ ನಡಿಬೇಕು. ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಎಂತೆಂತ ಪ್ರತಿಭೆಗಳು ಹೊರಗಡೆ ಬರ್ತಾ ಇದೆ ಅನ್ನೋದನ್ನ ತಾವೆಲ್ಲ ದಿನನಿತ್ಯ ಗಮನಿಸ್ತಾ ಇರ್ತೀರಾ. ಅದೇ ರೀತಿಯಾಗಿ hanumanthanayak ಅವರು ಎಲ್ಲೂ ನಾನೆಲ್ಲೋ ಸೋತೆ, ನನ್ಗೇನು ಆಗ್ತಾ ಇಲ್ಲ, ನನ್ನನ್ನು ಯಾರು ಗುರುತಿಸ್ತಾ ಇಲ್ಲ ಅನ್ನೋ ಒಂದು ಕೆಟ್ಟ ಭಾವನೆಯನ್ನ ಬಿಡ್ಬೇಕು ಮೊದಲು. ಯಾಕಂದ್ರೆ ಕಲೆನ ಪ್ರದರ್ಶನಕ್ಕೆ ಇಟ್ಟಾಗ ಯಾರು ನೋಡ್ತಾ ಇದಾರೆ, ಯಾರು ನೋಡ್ತಾ ಇದಿಲ್ಲ ಅನ್ನೋದನ್ನ ನೋಡೋದನ್ನ ಬಿಟ್ಟು ನಾನು ಏನು ಕಲೆ, ನನ್ನ ಕಲೆ ಏನು, ಅದನ್ನ ನಾನು ಪ್ರದರ್ಶನ ಮಾಡ್ಬೇಕು ಅನ್ನೋ ಒಂದು ಉತ್ಸಾಹದಲ್ಲಿ ಮುಂದುವರಿಬೇಕು. hanumanthanayak ಅವರಿಗೆ ಮುಂದಿನ ದಿನಗಳಲ್ಲಿ ಅದ್ಭುತವಾದ ಒಂದಿಷ್ಟು ಏನು ಅವಕಾಶಗಳು ಸಿಕ್ಕು ಅವರು ಬೆಳಕಿಗೆ ಬಂದು ಅವರು ಬೆಳೆದು ಅವರ ತಾಯಿಯ ಆಸೆ ಏನಿದೆಯಲ್ಲ, ಆ ತಾಯಿಯ ಆಸೆ ನೆರವೇರ್ಲಿ ಅಂತ ನಿಮ್ಮ ವಾಣಿಯ ಮುಖಾಂತರನೂ ಸಹ ನಾವು ಕೇಳ್ಕೊತಾ ಇದೀವಿ. ಇವರ ಒಂದಿಷ್ಟು ಕೇವಲ ಒಂದು 10-20 ಸೆಕೆಂಡ್ಗಳ ಇವರ ಕಲೆಯನ್ನು ನೋಡಿನೇ ನಮಗೊಂದು ರೀತಿಯಾಗಿ ಮೈ ರೋಮಾಂಚನವಾಗುತ್ತೆ. ಇನ್ನು ಇವರ ಒಂದು ಏನು ವಿಸ್ತಾರವಾದ ಒಂದು ಇವರ ಕಲೆಯನ್ನ ಪ್ರದರ್ಶನಕ್ಕೆ ಇಟ್ರೆ ಇನ್ನು ಯಾವ ರೀತಿಯಾಗಿ ರೋಮಾಂಚನ ಆಗ್ಬೋದು ಕನ್ನಡದ ಜನತೆಗೆ ಅಂತ ಈ ಒಂದು ವಿಡಿಯೋ ಮುಖಾಂತರ ತಾವು ಕಾಮೆಂಟ್ಸ್ ಮಾಡುವ ಮುಖಾಂತರ ತಿಳಿಸ್ಬೋದು. ಇಲ್ಲಿವರೆಗೂ ನಮ್ಮ ಜೊತೆಯಲ್ಲಿದ್ದಂತ ಹಳ್ಳಿಯ ಪ್ರತಿಭೆ ರಾಯಚೂರಿನ ಹುಡುಗ hanumanthanayak ಅವರ ಅದ್ಭುತ ಮಾತುಗಳು ಮತ್ತು ಅವರು ನಡೆದು ಬಂದ ದಾರಿ, ಇವತ್ತಿನ ಪ್ರಯತ್ನ, ಮುಂದಿನ ಒಂದು ಪ್ರಯತ್ನಗಳು ಪ್ರತಿಯೊಂದನ್ನು ಹೇಳ್ತಾ ಬಂದಿದ್ದಾರೆ. ಅವರ ಮುಂದಿನ ಒಂದು ಪ್ರತಿಯೊಂದು ಏನು ಹೆಜ್ಜೆಯು ಸಫಲತೆಯತ್ತ ಹೋಗ್ಲಿ. ಇವರನ್ನ ಗುರುತಿಸಿ ಇವರನ್ನ ಬೆಳೆಸುವಂತ ಹಲವಾರು ಕಲಾಪ್ರಿಯರು ಮುಂದೆ ಬಂದು ಇಂಥವ್ರಿಗೆ ಸಹಾಯ ಮಾಡ್ಲಿ ಅಂತ ನಾನು ಸಹ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.